ಹಾಯ್, ಹಲೋ, ನಮಸ್ತೆ. ನೀವು ನೋಡ್ತಾ ಇದ್ದೀರಾ Filmibeat Kannada. ನಾನು ತಸ್ಮಿಯಾ ಬೇಗಂ. ಇತ್ತೀಚೆಗೆ ನಮ್ಮ ಜನರಿಗೆ ಅವರಿರುವಂತಹ ಬ್ಯುಸಿ ಶೆಡ್ಯೂಲ್ನಲ್ಲಿ ಸಿನಿಮಾ ಥಿಯೇಟರ್ಗೆ ಹೋಗಿ ನೋಡುವಷ್ಟು ಪೇಷನ್ಸು ಇಲ್ಲ, ಟೈಮೂ ಇಲ್ಲ. ಅದಕ್ಕಂತಾನೆ ಓ ಟಿ ಟಿ ಅನ್ನೋ ಒಂದು ಪ್ಲ್ಯಾಟ್ಫಾರ್ಮ್ ಇದೆ. ಇದರಲ್ಲಿ ಅವರು ಇದ್ದಲ್ಲಿಯೇ ಸಿನಿಮಾಗಳನ್ನು ನೋಡ್ಬೋದು. ಓ ಟಿ ಟಿಯಲ್ಲಿ ರಿಲೀಸ್ ಆಗ್ತಿರುವಂತಹ ಒಂದು ವೆಬ್ ಸೀರೀಸ್ಗಳು ಹಾಗೆ ಇಂಟ್ರೆಸ್ಟಿಂಗ್ ಸಿನಿಮಾಗಳ ಮಾಹಿತಿ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಅವುಗಳು ಯಾವುದು ಅನ್ನೋ ಒಂದು ಆ, ಕುತೂಹಲ ನಿಮಗಿದ್ರೆ ದಯವಿಟ್ಟು ಈ ವಿಡಿಯೋ ನೋಡಿ.
ಓಟಿಟಿಯಲ್ಲಿ ಕೂಡ ಇಂಟ್ರೆಸ್ಟಿಂಗ್ ಸಿನಿಮಾ ಹಾಗೂ ವೆಬ್ ಸೀರೀಸ್ ಸ್ಟ್ರೀಮಿಂಗ್ಗೆ ರೆಡಿಯಾಗಿದೆ. ಫಹದ್ ಫಾಜಿಲ್ ನಟನೆಯ ಮಲಯಾಳಂ ಚಿತ್ರ ಆವೇಶಂ ಸೂಪರ್ ಹಿಟ್ ಆಗಿತ್ತು. ಸಾಕಷ್ಟು ಕನ್ನಡ ಡೈಲಾಗ್ಸ್ ಕೂಡ ಈ ಚಿತ್ರದಲ್ಲಿದೆ. ಜೀತು ಮಾಧವನ್ ನಿರ್ದೇಶನದ ಈ ಆಕ್ಷನ್ ಕಾಮಿಡಿ ಸಿನಿಮಾ ಏಪ್ರಿಲ್ ಹನ್ನೊಂದರಂದು ತೆರೆಗೆ ಬಂದಿತ್ತು. ಅಮೆಜಾನ್ ಪ್ರೈಮ್ನಲ್ಲಿ ಮೇ ಹತ್ತನೇ ತಾರೀಕು ಈ ಸಿನಿಮಾ ಸ್ಟ್ರೀಮಿಂಗ್ ಆಗ್ತಾ ಇದೆ ಎಂದು ಹೇಳಲಾಗ್ತಾ ಇದೆ. ಇನ್ನು ಮ್ಯಾಕ್ಸ್ಟನ್ ಹಾಲ್ ಅನ್ನೋ ಜರ್ಮನ್ ಸೀರೀಸ್ ಕೂಡ ಮೇ ಒಂಬತ್ತನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಹಾಗೆ the goat ಅನ್ನೋ ಇಂಗ್ಲಿಷ್ ಸೀರೀಸ್ ಕೂಡ ಮೇ ಒಂಬತ್ತನೇ ತಾರೀಕು ಅಮೆಜಾನ್ ಪ್ರೈಮ್ನಲ್ಲಿ ರಿಲೀಸ್ ಆಗ್ತಾ ಇದೆ. ಇನ್ನು ಜಿ ಫೈವ್ ಅಲ್ಲಿ ರಾಜ್ ರಚಕೊಂಡ ನಿರ್ದೇಶನದ ಏಟ್ ಎ ಎಂ ಮೆಟ್ರೋ ಮೇ ಹತ್ತನೇ ತಾರೀಕು ಸ್ಟ್ರೀಮಿಂಗ್ ಆಗ್ತಾ ಇದೆ. ಗುಲ್ಶನ್ ದೇವಯ್ಯ ಮತ್ತು ಸಯ್ಯಾಮಿ ಖೇರ್ ಈ ಚಿತ್ರದ ಮುಖ್ಯ ಭೂಮಿಕೆಯಲ್ಲಿ ನಟಿಸಿದ್ದಾರೆ. ಕಳೆದ ವರ್ಷ ಮೇ ಹತ್ತೊಂಬತ್ತಕ್ಕೆ ಸಿನಿಮಾ ತೆರೆಕಂಡಿತ್ತು. ನಾಲ್ಕು ಕೋಟಿ ರೂಪಾಯಿ ಬಜೆಟ್ನಲ್ಲಿ ಸಿನಿಮಾ ನಿರ್ಮಾಣವಾಗಿತ್ತು. ಸನ್ನಿ ಕುರುಪಾಟಿ ಛಾಯಾಗ್ರಹಣ ಹಾಗೂ ಮಾರ್ಕ್ ಕೆ ರಾಬಿನ್ ಅವರ ಸಂಗೀತ ಈ ಚಿತ್ರಕ್ಕಿದೆ. ಇನ್ನು ಪಶ್ಬಾಲಿಶ್ ಅನ್ನೋ ಬೆಂಗಾಲಿ web series ಕೂಡ ಮೇ ಹತ್ತನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಇನ್ನು ಜಿಯೋ ಸಿನಿಮಾದಲ್ಲಿ ಮರ್ಡರ್ ಇನ್ ಮಹಿಮ್ ಅನ್ನೋ ಹಿಂದಿ ಸೀರೀಸ್ ಮೇ ಹತ್ತನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಫ್ಯೂಚರ್ ಪೊಂಡಾಟಿ ಅನ್ನೋ ತಮಿಳ್ ಸೀರೀಸ್ ಸನ್ ನೆಕ್ಸ್ಟ್ನಲ್ಲಿ ಮೇ ಹತ್ತನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಹಾಗೆ ಆಪಲ್ ಪ್ಲಸ್ ಟಿವಿಯಲ್ಲಿ ಹಾಲಿವುಡ್ ಕೆನ್ ಕ್ವೀನ್ ಅನ್ನೋ ಇಂಗ್ಲಿಷ್ ಸೀರೀಸ್ ಹಾಗೆ ಡಾರ್ಕ್ ಮೇಟರ್ ಅನ್ನೋ ಇಂಗ್ಲಿಷ್ ರಿಲೀಸ್ ಆಗ್ತಾ ಇದೆ. ಇನ್ನು ಡಿಸ್ನಿ ಹಾಟ್ ಸ್ಟಾರ್ ಅಲ್ಲಿ ಆಲ್ ಆಫ್ ಅಸ್ ಸ್ಟ್ರೇಂಜರ್ ಅನ್ನೋ ಇಂಗ್ಲಿಷ್ ಸಿನಿಮಾ ಕೂಡ ಮೇ ಎಂಟನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಇನ್ನು ನೆಟ್ಫ್ಲಿಕ್ಸ್ ಅಲ್ಲಿ ನೋಡೋದಾದ್ರೆ ಬಾಡ್ಕಿನ್ ಇಂಗ್ಲಿಷ್ ಸೀರೀಸ್ ಮೇ ಒಂಬತ್ತನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಹಾಗೆ ಮದರ್ ಆಫ್ the bride ಅನ್ನೋ ಇಂಗ್ಲಿಷ್ ಸಿನಿಮಾ ಕೂಡ ಮೇ ಹತ್ತನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಹಾಗೆ thank you next ಅನ್ನೋ ಟರ್ಕಿಶ್ ಸೀರೀಸ್ ಕೂಡ ಮೇ ಒಂಬತ್ತನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಇನ್ನು ಕೊನೆಯದಾಗಿ ಲಿವಿಂಗ್ ವಿತ್ ಲಿಫಾರ್ಡ್ಸ್ ಅನ್ನೋ ಇಂಗ್ಲಿಷ್ ಸಿನಿಮಾ ಕೂಡ ಮೇ ಹತ್ತನೇ ತಾರೀಕು ನೆಟ್ಫ್ಲಿಕ್ಸ್ ಅಲ್ಲಿ ರಿಲೀಸ್ ಆಗ್ತಾ ಇದೆ.
ಇದಾಗಿತ್ತು ಈ ವಾರ ಓ ಟಿ ಟಿಯಲ್ಲಿ ರಿಲೀಸ್ ಆಗ್ತಿರುವಂತಹ ಸಿನಿಮಾ ಹಾಗೆ ವೆಬ್ ಸೀರೀಸ್ಗಳು. ಇನ್ನು ಮುಂದಿನ ವಿಡಿಯೋದಲ್ಲಿ ಮುಂದಿನ ವಾರ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Filmibeat Kannada.